Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಚಿನ ವೇಳೆಯಲ್ಲಿ ವಂದನೆ ಸಲ್ಲಿಸುತ್ತಿದ್ದೇನೆ. ಪ್ರಿಯರೇ, ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿ, ಸಮಾಧಾನಕರವಾಗಿ, ಸಂತೋಷವಾಗಿದ್ದೀರಾ ಇದ್ದೀರಾ ಎಂಬುದಾಗಿ ನಾನು ನಂಬುತ್ತೀನಿ. ಯಾಕಂದರೆ ಪ್ರಿಯರೇ, ತನ್ನನ್ನು ಹಿಂಬಾಲಿಸುವಂಥ ಆತನ ಮಕ್ಕಳು ಯಾವಾಗಲೂ ಸಂತೋಷವಾಗಿಯೂ ಸಮಾಧಾನವಾಗಿಯೂ ಆರೋಗ್ಯಕರವಾಗಿಯೂ ಇರಬೇಕೆಂಬುದಾಗಿ ಆತನು ಬಯಸ್ತಾನೆ. ಪ್ರಿಯರೇ, ಪ್ರಿಯ ದೇವಜನರೇ, ನಾವು ಈ ಲೋಕದಲ್ಲಿ ಜೀವಿಸ್ಬೇಕಾದ್ರೆ ಅನೇಕ ಕಷ್ಟಗಳನ್ನ ಹಾದು ಹೋಗಬೇಕಾಗಿದ್ದಾವೆ, ಅನೇಕ ಹಿಂಸೆಗಳನ್ನ ಎದುರಿಸಬೇಕಾಗಿದೆ, ಅನೇಕ ನೋವುಗಳನ್ನ ಸಹಿಸಿಕೊಳ್ಳಬೇಕಾಗಿದೆ. ಯಾಕೆ ಎಂದಾಗಿ ನೋಡಿದ್ರೆ ಪ್ರಿಯರೇ, ಕ್ರೈಸ್ತರಾದ ನಮಗೆ ದೇವರು ಹೇಳಿದರೆ ನಿಮಗೆ ಲೋಕದಲ್ಲಿ ಸಂಕಟ ಉಂಟು ಎಂದಾಗಿ. ಯೇಸುಸ್ವಾಮಿ ಈ ಲೋಕದಲ್ಲಿ ಜೀವಿಸ್ಬೇಕಾದ್ರೆ ಹೇಳಿದಂಥ ಮಾತು ಇದು ಪ್ರಿಯರೇ. ಪ್ರಿಯ ದೇವ ಜನರೇ, ಕ್ರೈಸ್ತರಾಗಿ ನ್ಯಾಯವಾಗಿ ನಿರ್ದೋಷಿಗಳಾಗಿ ಸತ್ಯವಂತರಾಗಿ ಜೀವಿಸಬೇಕಾದರೆ ಈ ಲೋಕದಲ್ಲಿ, ಈ ಸಮಾಜದಲ್ಲಿ ನಮಗೆ ಅನೇಕ ವಿಧವಂಥ ಒತ್ತಡಗಳು, ಅನೇಕ ವಿಧವಂಥ ಹಿಂಸೆಗಳು, ನೋವು, ಸಂಕಟ ಇವೆಲ್ಲವೂ ನಮ್ಮ ಸುತ್ತಮುತ್ತಲು ನಮ್ಮನ್ನು ಕಾಡೋದಕ್ಕೆ ಕಾತುರದಿಂದ ಕಾಯ್ತಿದ್ದಾವೆ ಪ್ರಿಯರೇ. ಪ್ರಿಯ ದೇವ ಜನರೇ, ನಾವು ಹೆಚ್ಚಾಗಿ ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸುವಂಥ ಸಮಯದಲ್ಲಿ, ಅಥವಾ ಹೆಚ್ಚಾಗಿ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ ಸಮಯದಲ್ಲಿ, ಅಥವಾ ಇನ್ನೂ ಹೆಚ್ಚಾಗಿ ಅಧಿಕವಾಗಿ ಪರಿಶುದ್ಧತೆಯಲ್ಲಿ ಜೀವಿಸುವಾಗ ಸೈತಾನನು ನಮ್ಮನ್ನು ಕೆಲವು ಟೈಮಲ್ಲಿ ನೇರವಾಗಿ ತಾಕ್ತಾನೆ, ಇನ್ನು ಕೆಲವು ಟೈಮಲ್ಲಿ ಅಧಿಕಾರಿಗಳ ಮುಖಾಂತರ ತಾಕ್ತಾನೆ, ಇನ್ನು ಕೆಲವು ಟೈಮಲ್ಲಿ ನಮ್ಮ ಬಂಧು ಬಳಗದವರ ಮುಖಾಂತರ ತಾಕ್ತಾನೆ. ಪ್ರಿಯ, ಸೈತಾನನ ಕೆಲಸವೇ ಅದು. ಆದರೆ ಅಂಥ ಒಂದು ಸಂದರ್ಭದಲ್ಲಿ ದೇವರು ನಮಗೆ ಒಂದು ವಾಗ್ದಾನ ಮಾಡ್ತಾನೆ. ಅದು ಏನಂದರೆ ಪ್ರಿಯರೇ, ಕೀರ್ತನೆ ಗ್ರಂಥ 50ನೇ ಅಧ್ಯಾಯ 15ನೇ ವಚನದಲ್ಲಿ ದೇವರ ವಾಕ್ಯ ಹೇಳ್ತದೆ, ಕಷ್ಟ ಕಾಲದಲ್ಲಿ ನನಗೆ ಮೊರೆ ಹಿಡಿರಿ, ಬಿಡಿಸುವೆನು, ಆಗ ನನ್ನನ್ನು ಕೊಂಡಾಡುವಿರಿ. ಹಲ್ಲೆಲೂಯಾ. ಎಂಥ ಒಂದು ಸುಂದರವಂತ ವಾಗ್ದಾನ ಪ್ರಿಯರೇ, ಎಂಥ ಒಂದು ಸುಂದರವಂತ ವಾಕ್ಯ ಪ್ರಿಯರೇ. ನೋಡ್ರಿ, ಕಷ್ಟ ಕಾಲದಲ್ಲಿ ನನಗೆ ಮೊರೆ ಇಡಿರಿ. ಯಾರು ಹೇಳ್ತಾರೆ? ಈ ಲೋಕದಲ್ಲಿ ಯಾವ ಅಧಿಪತಿ ಹೇಳ್ತಾರೆ ಇಂಥ ಮಾತು? ಈ ಲೋಕದಲ್ಲಿ ಯಾವ ಬಂಧು ಬಳಗದವರು ಹೇಳ್ತಾರೆ ಇಂಥ ಮಾತು? ಈ ಲೋಕದಲ್ಲಿ ಯಾವ ಸ್ನೇಹಿತರು ಹೇಳ್ತಾರೆ ಇಂಥ ಮಾತು? ಪ್ರಿಯರೇ, ಇವತ್ತು ಯಾವ ವ್ಯಕ್ತಿಯು ಈ ರೀತಿಯಲ್ಲಿ ಕಷ್ಟದಲ್ಲಿ ಇರೋರನ್ನು ನೋಡಿ ಹೇಳುವರು ಇಲ್ಲ ಪ್ರಿಯರೇ. ಆದರೆ ನನ್ನನ್ನ ನಿನ್ನನ್ನ ಇಡೀ ಜಗತ್ತನ್ನು ಸೃಷ್ಟಿ ಮಾಡೋಂಥ ಕರ್ತನು ಎಲ್ಲರಿಗೂ ಎಲ್ಲರಿಗೂ ಹೇಳುವಂಥ ಮಾತು ಏನಂದ್ರೆ, ಕಷ್ಟ ಕಾಲದಲ್ಲಿ ನನಗೆ ಮೊರೆ ಇಡಿರಿ, ಕಷ್ಟ ಕಾಲದಲ್ಲಿ ನನಗೆ ಮೊರೆ ಇಡಿರಿ. ಯಾವ ಥರದ ಕಷ್ಟಗಳನ್ನ ಎದುರಿಸ್ತಾ ಇದ್ದೀರಾ ಪ್ರಿಯ ದೇವಜನರೇ? ಆತ್ಮಿಕವಾಗಿ ಎಂಥ ಹೋರಾಟದಲ್ಲಿ ನೀವು ಹೋಗ್ತಾ ಇದ್ದೀರಾ? ಆತ್ಮಿಕವಾಗಿ ಎಂಥ ಕಷ್ಟಗಳನ್ನ ನೀವು ಎದುರಿಸ್ತಾ ಇದ್ದೀರಾ? ಯಾವುದೇ ಕಷ್ಟಗಳಿದ್ರೂ ಕೂಡ ದೇವರಿಗೆ ಮೊರೆ ಇಡ್ರಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ಇವತ್ತು ಮನುಷ್ಯರಿಗೆ ಮೊರೆ ಇಡ್ರಿ ಎಂಬುದಾಗಿ ಹೇಳ್ತಿಲ್ಲ. ಕಷ್ಟ ಕಾಲದಲ್ಲಿ ನನಗೆ ಮೊರೆ ಇಡ್ರಿ ಎಂಬುದಾಗಿ ಯೇಸು ಸ್ವಾಮಿ ಹೇಳ್ತಾನೆ. ತಂದೆಯಾದ ದೇವರು ನನಗೆ ಮೊರೆ ಇಡ್ರಿ ಎಂಬುದಾಗಿ ಹೇಳ್ತಿದ್ದಾನೆ. ಪ್ರಿಯ ದೇವಜನರೇ, ನಮಗೆ ಕಷ್ಟಗಳು ಬಂದಾಗ ನಮ್ಮ ನೆರೆಯವರ ಹತ್ರ ಓಡಿ ಹೋಗ್ತೀವಿ. ನಮಗೆ ಕಷ್ಟ ಬಂದಾಗ ಅಧಿಕಾರಿಗಳ ಬಳಿಯಲ್ಲಿ ಓಡಿ ಹೋಗ್ತೀವಿ. ನಮಗೆ ಕಷ್ಟ ಬಂದಾಗ ನಮ್ಮ ಊರಿನ ಮುಖ್ಯಸ್ಥರು ಅಥವಾ ಹಿರಿಯರ ಹತ್ರ ಓಡಿ ಹೋಗ್ತೀವಿ. ಆದರೆ ಇಲ್ಲಿ ಕರ್ತನು ನಮಗೆ ವಾಗ್ದಾನ ಮಾಡುವಂಥ ವಾಕ್ಯ ಏನಂದ್ರೆ, ಕಷ್ಟ ಕಾಲದಲ್ಲಿ ನನಗೆ ಮೊರೆ ಇಡಿರಿ, ಬಿಡಿಸುವೆನು. ಕಷ್ಟ ಕಾಲದಲ್ಲಿ ನನಗೆ ಮೊರೆ ಇಡಿರಿ, ನಾನು ಬಿಡಿಸುವೆನು. ಬೇರೆ ಯಾರು ನಮಗೆ ಬರುವಂಥ ರೋಗವನ್ನಾಗಲಿ, ನಮಗೆ ಬರುವಂಥ ಸಮಸ್ಯೆಗಳನ್ನಾಗಲಿ ಅವುಗಳಿಂದ ತಪ್ಪಿಸೋದಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಪ್ರಿಯರೇ, ಎಷ್ಟೇ ಆಸ್ತಿವಂತ ಸ್ನೇಹಿತ ನಮಗಿರ್ಬೋದು, ಎಷ್ಟೇ ಕೋಟ್ಯಾಧಿಪತಿ ಇರುವಂಥ ಕೋಟಿಗಟ್ಟಲೆ ಲೆಕ್ಕ ಇರತಕ್ಕಂಥ ನಮಗೆ ಅಧಿಕಾರಿಗಳಿರ್ಬೋದು ಅಥವಾ ಬಂಧು ಬಳಗದಿರ್ಬೋದು, ಇವತ್ತು ನಮಗೆ ಏನಾದರೂ ಒಂದು ರೋಗ ಬಂದರೆ ಆ ರೋಗವನ್ನು ಅವರು ತೆಗೆದುಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಆ ರೋಗವನ್ನು ನಾವೇ ಅನುಭವಿಸ್ಬೇಕು. ಆದರೆ ಕರ್ತನಿಗೆ ಮೊರೆ ಇಡುವಾಗ ಕರ್ತನು ಎಂಥ ಭಯಂಕರದ ರೋಗ ಇದ್ರೂ ಸರಿ ಆ ರೋಗವನ್ನು ವಾಸಿ ಮಾಡೋದಕ್ಕೆ ಆತನು ಶಕ್ತನಾಗಿದ್ದಾನೆ ಪ್ರಿಯರೇ. ಅದರಿಂದಲೇ ಏನೇ ಕಷ್ಟ ಇರ್ಬೋದು, ಇಂಥದ್ದೇ ಅಂತ ಇಲ್ಲ, ಏನೇ ಕಷ್ಟ ಇರ್ಬೋದು, ಎಂಥ ಕಷ್ಟ ಕಾಲದಲ್ಲಿ ನೀನಿದ್ರೂ ಕರ್ತನಿಗೆ ನನಗೆ ಮೊರೆ ಹಿಡಿರಿ, ಮೊರೆ ಹಿಡಿರಿ, ಬಿಡಿಸುವೆನು. ನಮ್ಮ ಮೊರೆ ಇವತ್ತು ಮನುಷ್ಯರು ಯಾರು ಕೇಳೋದಿಲ್ಲ ಪ್ರಿಯರೇ. ಮನುಷ್ಯರ ಬಳಿಯಲ್ಲಿ ಹೇಳಿಕೊಂಡ್ರೆ ಅವ್ರು ನಮ್ಮನ್ನು ಗೇಲಿ ಮಾಡ್ತಾರೆ, ಹಾಸ್ಯ ಮಾಡ್ತಾರೆ, ನಗಾಡ್ತಾರೆ. ಅದಕ್ಕೆ ಉಪ್ಪು ಖಾರ ಹಾಕಿ ಇನ್ನೂ ಹೋಗಿ ಅದು ಊರಿಗೆಲ್ಲ ಹಂಚೋರಿದ್ದಾರೆ ಪ್ರಿಯರೇ. ಅವ್ರಿಗಿಂಥ ಕಷ್ಟನಂತೆ, ಅಯ್ಯೋ ಪಾಪ, ಅವ್ರಿಗಿಂಥ ಕಷ್ಟನಂತೆ, ಅಯ್ಯೋ ಪಾಪ, ಅವ್ರಿಂಥ ಒಂದು ಸಮಸ್ಯೆಯಲ್ಲಿದ್ದಾರಂತೆ ಎಂದಾಗಿ ಹೇಳ್ತಾರೆ ಹೊರತು ಆ ಸಮಸ್ಯೆಗಳಿಗೆ ಅವರ ಪರಿಹಾರ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ದೇವರ ಬಳಿಯಲ್ಲಿ ಹೇಳಿಕೊಳ್ಳುವಾಗ ದೇವರು ಹೇಳ್ತಾನೆ ಪ್ರಿಯರೇ, ಮೊರೆ ಹಿಡಿರಿ, ಮೊರೆ ಹಿಡಿರಿ, ಕೂಗಿಕೊಳ್ಳ್ರಿ, ನನ್ನನ್ನು ಕೂಗಿಕೊಳ್ಳ್ರಿ, ನನಗೆ ವಿಜ್ಞಾಪನೆ ಮಾಡ್ರಿ, ನಾನು ನಿಮ್ಮ ಮೊರೆಯನ್ನು ಕೇಳ್ತೇನೆ, ನಿಮ್ಮ ಕೂಗನ್ನು ಲಾಲಿಸ್ತೇನೆ.
ನಿಮ್ಮನ್ನು ಬಿಡಿಸುತ್ತೇನೆ, ಬಿಡಿಸ್ತೇನೆ. ಹಾಲೆಲೂಯ. ಆಗ ನನ್ನನ್ನು ನೀವು ಕೊಂಡಾಡಿರಿ. ಅಂದರೆ ಇದರ ಅರ್ಥ ಏನಂದರೆ, ಆಗ ನೀವು ನನ್ನ ಬಗ್ಗೆ ಇನ್ನು ಹೆಚ್ಚಾಗಿ ತಿಳ್ಕೊಳ್ತೀರಾ, ಅಥವಾ ನಾನು ಯಾರು ಎಂಬುದಾಗಿ ನಿಮ್ಗೆ ಅರಿವು ಉಂಟಾಗ್ತದೆ. ನಾನು ಯಾವ ರೀತಿಯಲ್ಲಿ ನಿಮ್ಮನ್ನು ಬಿಡಿಸ್ತೀನಿ, ಸಂತೈಸ್ತೀನಿ, ಆದರಿಸ್ತೀನೋ ಅದನ್ನು ನೋಡಿ ಇನ್ನೂ ಅಧಿಕವಾಗಿ ನೀವು ನನ್ನನ್ನು ಕೊಂಡಾಡೋದಕ್ಕೆ, ಆ ಘನಪಡಿಸೋದಕ್ಕೆ ಮಾರ್ಗವಾಗ್ತದೆ ಎಂದಾಗಿ ದೇವರ ವಾಕ್ಯ ಹೇಳ್ತದೆ. ಪ್ರಿಯರೇ, ಪ್ರಿಯ ದೇವಜನರೇ, ಇವತ್ತು ನಮಗೇನೇ ಕಷ್ಟಗಳು ಬಂದರು, ಯೌವನಸ್ಥರಾಗಲಿ, ಪ್ರಾಯ ಮೀರಿದವರಾಗಲಿ, ಪ್ರಾಯಸ್ಥರಾಗಲಿ, ಯಾರೇ ಆಗಿರ್ಬೋದು, ಯಾರೇ ಆಗಿರ್ಬೋದು ಪ್ರಿಯರೇ, ನಿಮಗೇನೇ ಕಷ್ಟ ಬಂದರು, ಏನೇ ಯಾವುದೇ ಥರದ ಕಷ್ಟಗಳು, ಇಂಥದೇ ಅಂತಲ್ಲ, ಯಾವುದೇ ಥರದ ಕಷ್ಟಗಳು ಬಂದರೂ ಆ ಕಷ್ಟಗಳಿಗೆ ನೀವು ಕುಗ್ಗಿ ಹೋಗದೆ, ಬಿದ್ದು ಹೋಗದೆ, ಮನುಷ್ಯರ ಬಳಿಯಲ್ಲಿ ಹೇಳಿಕೊಳ್ಳದೆ, ಸೃಷ್ಟಿ ಕರ್ತನ ಬಳಿಯಲ್ಲಿ ಹೇಳಿಕೊಳ್ಳ್ರಿ. ಪ್ರಿಯರೇ, ನನ್ನನ್ನು ನಿನ್ನನ್ನು ಸೃಷ್ಟಿ ಮಾಡಿದಂಥ ಸೃಷ್ಟಿ ಕರ್ತನ ಜೀವಂತವಾಗಿದ್ದಾನೆ. ಆ ಸೃಷ್ಟಿ ಕರ್ತನಾದ ಯೇಸು ಕ್ರಿಸ್ತನ ಬಳಿಯಲ್ಲಿ ಹೇಳಿಕೊಳ್ಳ್ರಿ. ಯೇಸು ಕ್ರಿಸ್ತನು ನಮ್ಮನ್ನು ಬಿಡಿಸುವಂತನಿದ್ದಾನೆ, ನಮಗೆ ಉಪಶಮನ ಕೊಡುವಂತನಿದ್ದಾನೆ, ನಮ್ಮನ್ನು ಕಾಪಾಡುವಂತನ ಆತನಾಗಿದ್ದಾನೆ, ನಮ್ಮನ್ನು ಕಾಯುವಂತನ ಆತನಾಗಿದ್ದಾನೆ. ಪ್ರಿಯರೇ, ಪ್ರಿಯ ದೇವಜನರೇ, ನಾವು ನೋಡ್ತೀವಿ ಎಷ್ಟೋ ಜನರು ಸಾಕ್ಷಿಗಳು, ಜೀವವುಳ್ಳ ಸಾಕ್ಷಿಗಳು ನಾವು ಕೇಳಿಸಿಕೊಳ್ತೀವಿ. ಅವರ ಕಷ್ಟಗಳಿದ್ದಾಗ, ರೋಗದಲ್ಲಿದ್ದಾಗ, ಬಾಧೆಯಲ್ಲಿದ್ದಾಗ, ಬಲಹೀನತೆಯಲ್ಲಿದ್ದಾಗ, ಅವಮಾನದಲ್ಲಿದ್ದಾಗ, ಇಕ್ಕಟ್ಟಲ್ಲಿದ್ದಾಗ, ಹೀಗೆ ಬೇರೆ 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 ರೀತಿಯಲ್ಲಿ ಸಮಸ್ಯೆಗಳಿದ್ದಾಗ ಅವರು ಕೂಡ ಕರ್ತನನ್ನು ನೋಡಿ ಕೂಗುವಂಥ ಸಮಯದಲ್ಲಿ ಕರ್ತನ ಅವ್ರಿಗೆ ಮಾಡಿದ ಉಪಕಾರಗಳು ನೆನೆಸಿಕೊಂಡು ಅವರು ಸಾಕ್ಷಿಗೆ ಹೇಳ್ತಾರಲ್ಲ ಪ್ರಿಯರೇ. ಅಂಥ ಸಾಕ್ಷಿಗಳು ನೀವು ಕೇಳಿಸ್ಕೊಳ್ತೀರ, ಎಷ್ಟೋ ಸಾಕ್ಷಿಗಳು ನೀವು ಕೇಳಿಸ್ಕೊಂಡಿದ್ದೀರ. ನಿಮ್ಮ ಸಾಕ್ಷಿ ಕೂಡ ಅದೇ ರೀತಿಲಿ ಜನರಿಗೆ ಹಬ್ಬಬೇಕು. ಅದಕ್ಕಾಗಿ ನೀವು ಕೂಡ ಕರ್ತನ ಬಳಿಯಲ್ಲಿ ಹೇಳಿಕೊಳ್ಳ್ರಿ, ಮನುಷ್ಯರ ಬಳಿಯಲ್ಲಿ ಹೇಳಿಕೊಳ್ಬೇಡ್ರಿ. ಮನುಷ್ಯರು ಯಾರೂ ನಿಮಗೆ ಪರಿಹಾರ ಮಾಡೋದಕ್ಕೆ ಸಾಧ್ಯ ಇಲ್ಲ. ಕರ್ತನ ಬಳಿಯಲ್ಲಿ ಹೇಳಿಕೊಳ್ಳ್ರಿ. ಕರ್ತನ ಖಂಡಿತಲೂ ನಿಮ್ಮನ್ನ ಕಡೇ ತನಕ ಕೈ ಬಿಡದೆ ಕೈ ಹಿಡಿದು ನಡೆಸುವಂತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರಂತ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಗೆ ಸ್ತೋತ್ರಿಸ್ತೀನಿ ರಾಜ. ಈ ಸಮಯದಲ್ಲಿ ಕರ್ತನೆ, ವಿಶೇಷವಾಗಿ ವಾಕ್ಯವನ್ನು ಕೇಳಿಸಿಕೊಂಡಂಥ, ಕೇಳುತ್ತಿರುವಂಥ ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರು, ಪ್ರಾಯ ಮೀರಿದವರು, ಪ್ರಾಯಸ್ಥರು, ಯೌವನಸ್ಥರು, ಯೌವನಸ್ತ್ರೀಯರು ಎಲ್ಲರೂ ನಿನ್ನ ಕರಲ್ಲಿ ಒಪ್ಪಿಸಿಡನಪ್ಪ. ಚಿಕ್ಕ ಮಕ್ಕಳನ್ನು ಕೂಡ ಆಶೀರ್ವಾದ ಮಾಡ್ರಿ. ಎಲ್ಲರ ಜೊತೆಲಿ ಇದ್ದು ಕರ್ತನೆ ಯೇಸು ಸ್ವಾಮಿ, ಅವರೆಲ್ಲ ಕಷ್ಟಗಳಿಂದ ನೀವು ಬಿಡುಗಡೆ ಕೊಡ್ರಿ ಎಂಬುದಾಗಿ ಕೇಳಿಕೊಳ್ತೀನಪ್ಪ. ಪರಿಹರಿಸ್ರಿ ಎಂಬುದಾಗಿ ಕೇಳಿಕೊಳ್ತೀನಿ ಸ್ವಾಮಿ. ಯೇಸುವೆ, ವಿಶೇಷವಾಗಿ ನಿಮ್ಮ ಕೃಪೆಯನ್ನು ಅನುಗ್ರಹಿಸಿಕೊಡ್ರಪ್ಪ ತಂದೆ. ವಿಶೇಷವಾಗಿ ಸ್ವಾಮಿ, ನೀವು ಹಾಗೆ ಮಾಡೋದಕ್ಕಾಗಿ ನಿಮಗೆ ಸ್ತೋತ್ರ. ನಿಮ್ಮ ಮಕ್ಕಳು ನಿಮಗೆ ಮೊರೆ ಇಡುವಾಗ ಅವರನ್ನು ಕೇಳಿ ಉದ್ಧರಿಸಲು ಶಕ್ತನಾಗಿರುತ್ತಾನೆ. ನಿಮಗೆ ಸ್ತೋತ್ರ. ನೀವು ಕಾರ್ಯ ಮಾಡಿ ಮಹಿಮೆ ಹೊಂದಬೇಕಾಗಿ ಯೇಸುವಿನ ನಾಮದಲ್ಲಿ ಕೇಳಿಕೊಳ್ತೀನಿ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರನ್ನು ದೇವರ ಆಶೀರ್ವಾದ ಮಾಡಲಿ.
ಈ ವಾಕ್ಯದ ಪ್ರಕಾರವಾಗಿ ಕರ್ತನನ್ನು ದೃಷ್ಟಿಸ್ರಿ. ಕರ್ತನು ಖಂಡಿತಲೂ ನಿಮಗೆ ಸಹಾಯ ಮಾಡ್ತಾನೆ. ಸಹಾಯ ಮಾಡಿ ಈ ದಿನವೆಲ್ಲ ನಿಮ್ಮನ್ನು ನಡೆಸುತ್ತಾನೆ. Praise the Lord. God bless you.